आबाद फरमा। इस स्कूल में पढ़ने वाले बच्चों के दीन में किताबी अता फरमा। इल्म दीन हासिल करना उनके लिए आसान फरमा और बैठ के उनकी तालीम फरमा। मौला, इस स्कूल के इंतज़ाम को जो जो चलाते हैं मौला, उनको निगाह करम अता फरमा।
जो कुछ मांगा, जो कुछ मांगने से रह गया, उसे भी अता फरमा। हम सब के ईमान।
रसूलुल्लाह।
ಬಾಯ್, ಹಿಂಗೆ ನಿಂತ್ಕೊಳ್ಳಿ, ನಾವು ಹಿಂದೆ ಬರ್ತೀವಿ, ಬನ್ನಿ ಅಣ್ಣ, ಬರೋಣ. ಚೆನ್ನಾಗಿದೆ. ಈ ಸೀಸನ್ ಇಲ್ಲಿ ಬನ್ನಿ. ಇನ್ನು ಕೌನ್ಸಿಲರು, ಅಧ್ಯಕ್ಷರು ಯಾರು ಇಟ್ಕೊಳ್ಳಿ. ಅಧ್ಯಕ್ಷ ಮುಖಂಡ ಸರ್ ಇಟ್ಕೊಳ್ಳಿ. ಇಟ್ಕೊಳ್ರ ಮಕ್ಕಳ, ಮಕ್ಕಳ್ರ ಇಟ್ಕೊಳ್ರಿ. ಎಷ್ಟು ಜನ ಇದ್ದಾರೆ? ಎಷ್ಟು ಜನ ಇದೆ? How many members are there? Tell me, good morning. How many members are there in your school?
बोलो।
In your six, huh? Eight. Where used to be?
बोलो, क्या बोलो?
That is your
नारायणं जानकीवल्लभम् अच्युतं केशवं कृष्णदामोदरं रामनारायणं जानकीवल्लभं। कौन कहता है भगवान आते नहीं, कौन कहता है भगवान नाचते नहीं, गोपियों की तरह तुम नचाते नहीं, गोपियों की तरह तुम नचाते नहीं। अच्युतं केशवं कृष्णदामोदरं रामनारायणं जानकीवल्लभं। कौन कहता है भगवान सोते नहीं, कौन कहता है भगवान सोते नहीं, माँ यशोदा के जैसे।
ತಗೊಂಬಿಡಪ್ಪ.
ಶಿಕ್ಷಣವೇ ಬೆಳಕು. ಆದ್ದರಿಂದ ಸರ್ವತೋಮುಖ ಅಭಿವೃದ್ಧಿ. ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಅಲ್ಪಸಂಖ್ಯಾತರ ಜನರ ಉನ್ನತಿಗಾಗಿ ದೇಶದ ಮೊದಲ ಶಿಕ್ಷಣ ಮಂತ್ರಿಯಾದಂತ ಮೌಲಾನಾ ಆಜಾದ್ ರವರ ಸ್ಮರಣಾರ್ಥವಾಗಿ ನಮ್ಮ ಒಂದು ಅಲ್ಪಸಂಖ್ಯಾತರ ಅಭಿವೃದ್ಧಿಗೋಸ್ಕರ ಮೌಲಾನಾ ಆಜಾದ್ ಮಾದರಿಯ ಶಾಲೆಗಳನ್ನು ತೆರೆದಿದ್ದು, ಈ ಸಂಬಂಧ ಒಂದು ಅಕ್ಷರ ಕ್ರಾಂತಿಗೆ ಮುನ್ನುಡಿ ಬರೆದಿದೆ. ಪ್ರತಿ ತಾಲೂಕಿಗೆ ಒಂದರಂತೆ ಮೌಲಾನಾ ಶಾಲೆಗಳನ್ನು ತೆರೆಯುತ್ತಿದ್ದು, ಆದರೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂತ ಸುರೇಶ್ ಬಾಬು ಸರ್ ಅವರ ಶ್ರಮದಿಂದ ಚಿಕ್ಕನಾಯಕನಹಳ್ಳಿ ಕ್ಷೇತ್ರಕ್ಕೆ ಮೌಲಾನಾ ಆಜಾದ್ ಬರಬೇಕಿತ್ತು. ಆದ್ರೆ ಅವರು ಹುಳಿಯಾರು ಅಂತಕ್ಕಂಥ ಒಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಆ ಹುಳಿಯಾರಿಗೆ ಒಂದು ಹೋಬಳಿ ಮಟ್ಟಕ್ಕೆ ತಂದಂತ ಕೀರ್ತಿ ಯಶಸ್ಸು ನಮ್ಮ ಶಾಸಕರಿಗಿದೆ. ಯಾಕೆಂದ್ರೆ ಅವರ ಶ್ರಮವಿಲ್ಲದೆ ಇವತ್ತು ಹುಳಿಯಾರಿಗೆ ಮೌಲಾನಾ ಆಜಾದ್ ಆಂಗ್ಲ ಮಾದರಿ ಶಾಲೆ ಬರ್ತಾ ಇರಲಿಲ್ಲ. ಅಂತ ಒಂದು ಉತ್ಸಾಹಿ ಶಾಸಕರನ್ನು ಪಡೆದ ಒಂದು ಚಿಕ್ಕನಾಯಕನಹಳ್ಳಿ ಕ್ಷೇತ್ರ ಅಂತಕ್ಕಂಥದ್ದು ತುಂಬಾ ಪುಣ್ಯವನ್ನ ಮಾಡಿದೆ. ಅದೇ ರೀತಿ ಇದೇ ಮೊದಲ ಬಾರಿಗೆ ಒಂದು ಈ ಶಾಲೆ ಅಂತಕ್ಕಂಥದ್ದು ಈ ಒಂದು ಹುಳಿಯಾರು ಹೋಬಳಿಗೆ ಬಂದಿದೆ, ಪಟ್ಟಣ ಪಂಚಾಯತ್ಗೆ. ಇಂತಹ ಒಂದು ಶಾಲೆ ಅಂತಕ್ಕಂಥದ್ದು ಮುಸ್ಲಿಂ ಮಕ್ಕಳು ಅಥವಾ ಅಲ್ಪಸಂಖ್ಯಾತ ಮಕ್ಕಳಲ್ಲಿ ಶಿಕ್ಷಣದ ಒಂದು ಹಿಂದುಳಿದಿದೆ. ಅದಕ್ಕೋಸ್ಕರ ಕರ್ನಾಟಕ ಸರ್ಕಾರ ಮತ್ತು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಂತಕ್ಕಂಥದ್ದು ಯಾವುದೇ ಮಕ್ಕಳಿಗೆ ಕೂಡ ಇವರು ಮುಂದನ್ನ ತರಬೇಕು, ಸರ್ವತೋಮುಖ ಅಭಿವೃದ್ಧಿಯನ್ನ ಮಾಡಬೇಕು, ಇವರಲ್ಲಿರ್ತಕ್ಕಂಥ ಇವ್ರನ್ನ ಮೇಲ್ಮಟ್ಟಕ್ಕೆ ಕೊಂಡೊಯ್ಬೇಕು ಅಂತ ಉದ್ದೇಶದಿಂದ ನಮ್ಮ ಒಂದು ಇಲಾಖೆ ಅಂತಕ್ಕಂಥದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಆಂಗ್ಲ ಮಾದರಿ ಶಾಲೆಗಳನ್ನು ತೆರೆದು ಇವರಲ್ಲಿ ಜ್ಞಾನವನ್ನ ಒಂದು ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನೋ ಉದ್ದೇಶದಿಂದ ತುಂಬಾ ಶ್ರಮಪಟ್ಟು ಈ ಶಾಲೆಗಳನ್ನು ತೆರೆದಿದೆ. ಇಂಥ ಒಂದು ಶಾಲೆಗಳಲ್ಲಿ ಒಂದು 6ರಿಂದ 10ನೇ ತರಗತಿವರೆಗೂ ಕೂಡ ಆಂಗ್ಲ ಮಾದರಿ ಶಾಲೆ. ಇವತ್ತು ನಾವು ಎಲ್ಲೇ ಹೋದ್ರೂ ಕೂಡ ನೋಡಿ, ಖಾಸಗಿ ಶಾಲೆಗಳಲ್ಲಿ ಇಂಗ್ಲಿಷ್ ಮೀಡಿಯಂ ಓದಿಸ್ತೀವಿ ಅಂದ್ರೆ ನಮಗೆ 50ರಿಂದ 60 ಸಾವಿರಗಳವರೆಗೂ ಫೀಸ್ ಕೇಳ್ತಾರೆ. ಅದಕ್ಕೋಸ್ಕರ ನಮ್ಮ ಶಾಸಕರು ನಮ್ಮ ಹುಳಿಯಾರಿನಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಮಕ್ಕಳು ಒಳ್ಳೆ ಉನ್ನತ ಹುದ್ದೆಗೆ ಹೋಗ್ಲಿ, ಒಳ್ಳೆ ಶಿಕ್ಷಣವನ್ನು ಪಡೆಯಲಿ ಉದ್ದೇಶದಿಂದ ಸರ್ಕಾರದ ಮೇಲೆ ಒತ್ತಡ ತಂದು ನಮ್ಮ ಹುಳಿಯಾರಿಗೆ ತಂದಿರೋದು. ಇಡೀ ಕರ್ನಾಟಕದಲ್ಲಿ ಎಲ್ಲೂ ಕೂಡ ಪಟ್ಟಣ ಪಂಚಾಯತಿ ಅಥವಾ ಹೋಬಳಿ ಹಂತಕ್ಕೆ ಮೌಲಾನಾ ಆಜಾದ್ ಶಾಲೆಯನ್ನು ಕೊಟ್ಟಿಲ್ಲ, ತಾಲೂಕಿಗೊಂದು ಕೊಟ್ಟಿದ್ದು. ಶ್ರಮ ಹಾಕಿ ನಿಮ್ಮೆಲ್ಲರಿಗೋಸ್ಕರ, ನಿಮ್ಮ ಒಂದು ಉನ್ನತಿಗೋಸ್ಕರ ನಮ್ಮ ಶಾಸಕರು ಅಂತಕ್ಕಂಥವ್ರು ಶ್ರಮ ಪಟ್ಟು ಒಂದು ಶಾಲೆಯನ್ನು ತಂದಿದ್ದಾರೆ. ಅದಕ್ಕೋಸ್ಕರ ಅವ್ರ ಜೊತೆ ನೀವು ಕೈ ಜೋಡಿಸಿ ಅವರಿಗೆ ಬೆಂಬಲವಾಗಿ ನಿಂತು ಈ ಒಂದು ಶಾಲೆಯನ್ನು ನೀವು ಅಭಿವೃದ್ಧಿ ಮಾಡಬೇಕು. ಇಲ್ಲಿ ಏನೇ ಕುಂದು ಕೊರತೆ ಇದ್ರೂ ಕೂಡ ಅದನ್ನೆಲ್ಲನೂ ಕೂಡ ತಗೊಂಡು ಹೋಗ್ಬೇಕು. ಅದೇ ರೀತಿ ಈ ನಮ್ಮ ಶಾಲೆಯಲ್ಲಿ ಆಂಗ್ಲ ಮಾದರಿ ಶಾಲೆ ಅಂತಕ್ಕಂಥದ್ದು ಕರ್ನಾಟಕದಾದ್ಯಂತ 300ಕ್ಕೂ ಹೆಚ್ಚು ಶಾಲೆಗಳು ಓಪನ್ ಆಗ್ತಾ ಇದೆ. ಅದರಲ್ಲಿ ಎರಡನೇ ಹಂತವಾಗಿ 200 ಆಗಿದೆ, ಈಗ ಮತ್ತೆ 50 ಆಗಿದೆ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಶಾಲೆಗಳು ಓಪನ್ ಆಗ್ತವೆ. ಇಂತಹ ಒಂದು ಶಾಲೆಯಲ್ಲಿ ಇವತ್ತು ಖಾಸಗಿ ಶಾಲೆಗಳಿಗಿಂತಲೂ ಹೆಚ್ಚಾಗಿ ಆ ಉಚಿತ ಶಿಕ್ಷಣವನ್ನು ಕೊಡ್ತಾ ಇದೆ. ಶಾಲಾ ಸಮವಸ್ತ್ರ ವಿತರಣೆ ಇರ್ಬೋದು, ಶೂ ಸಾಕ್ಸ್ ವಿತರಣೆ ಇರ್ಬೋದು, ವಿದ್ಯಾರ್ಥಿಗಳಿಗೆ ಉಚಿತ ಪಠ್ಯ ಪುಸ್ತಕ, ನೋಟ್ಬುಕ್ಗಳು, ಲೇಖನಿ ಸಾಮಗ್ರಿಗಳು, ಶಾಲಾ ಬ್ಯಾಗ್ ವಿತರಣೆ, ಅದೇ ರೀತಿ ಹಲವಾರು ಮಧ್ಯಾಹ್ನ ಬಿಸಿ ಊಟ ಸರ್ಕಾರದಿಂದ, ಕ್ಷೀರಭಾಗ್ಯ, ಈ ರೀತಿ ಎಲ್ಲಾ ಯೋಜನೆಗಳನ್ನು ದೊರಕಿಸಿಕೊಡುತ್ತೆ. ಹಾಗಾಗಿ ಇಂಥ ಒಂದು ಶಾಲೆ ಯಾವುದೇ ಫೀಸ್ ಇಲ್ಲ, 1 ರೂಪಾಯಿ ಕೂಡ ಯಾವುದೇ ನಿಮಗೆ ಫೀಸ್ ಇಲ್ಲ. ಆದ್ರೆ ಅದು ಆಂಗ್ಲ ಮಾದರಿನಲ್ಲಿ ನಿಮಗೆ ಶಿಕ್ಷಣ ಸಿಗುತ್ತೆ. ಇಲ್ಲಿ ಅಲ್ಪಸಂಖ್ಯಾತರು ಅಂದ ತಕ್ಷಣ ಮುಸ್ಲಿಂ ಇರ್ಬೋದು, ಬೌದ್ಧ, ಜೈನ, ಪಾರ್ಸಿ, ಇವರೆಲ್ಲರೂ ಕೂಡ ಸೇರ್ಕೊಳ್ತಾರೆ. ಇಂತಹ ಒಂದು ವರ್ಗದವರ ಅಭಿವೃದ್ಧಿಗೋಸ್ಕರ ಈ ಶಾಲೆಗಳು ತೆರೀತಾ ಇದೆ. ಕೇವಲ ಇಲ್ಲಿ ಅಲ್ಪಸಂಖ್ಯಾತ ಶಾಲೆ ಅಂದ ತಕ್ಷಣ ಅಲ್ಪಸಂಖ್ಯಾತರು ಒಬ್ಬರೇ ಅಲ್ಲ, ಅವರಿಗೆ 75%, ಇತರೆ ವರ್ಗದವರು ಕೂಡ 25% ಒಂದು ಪ್ರವೇಶಾತಿ ಅಂತಕ್ಕಂಥದ್ದಿದೆ. ಹಾಗಾಗಿ ಇಂಥ ಒಂದು ಶಾಲೆಗೆ ಒಂದು ನಿವೇಶನವನ್ನ ಕೊಟ್ರೆ ಒಳ್ಳೆಯ ಕಟ್ಟಡ ಅಂತಕ್ಕಂಥದ್ದು ಕೂಡ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ಶಾಸಕರು ಅಂತಕ್ಕಂಥವ್ರು ಒಂದು ನಿವೇಶನವನ್ನ ದೊರಕಿಸ್ಕೊಟ್ರೆ ಒಳ್ಳೆಯ ಕಟ್ಟಡ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾ ಇಷ್ಟು ಒಂದು
ಆಗಿರತಕ್ಕಂತಹ ಎಲ್ಲಾ ಗಣ್ಯರು ಸಹ ಈ ಒಂದು ನೋಟ್ಬುಕ್ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ. ಸೈಯದ್ ಅಬು ಆರಿಫ್ ನೆಕ್ಸ್ಟ್ ಸೈಯದ್, ಇವರ ನಂತರ ಸೈಯದ್ ಮುಬಾರಕ್, ಸೈಯದ್ ಮುಬಾರಕ್, ಅದಾದ ನಂತರ ಮೊಹಮ್ಮದ್ ಮುಜಮ್ಮಿಲ್, ಇವರ ನಂತರ ಮೊಹಮ್ಮದ್ ದಸ್ತಗೀರ್, ಅಬ್ದುಲ್ ಬರಿ, ಮೊಹಮ್ಮದ್ ಯಾಸಿನ್, ಅಕ್ಸಾ ಇರಮ್, ಮೆಹರ್ತಾಜ್, ಆಲಿಯಾ ಕುಬ್ರಾ.
ಪಟ್ಟಣ ಪಂಚಾಯತಿ ಅಧ್ಯಕ್ಷೆಯಾದಂಥ ಶ್ರೀಮತಿ ರತ್ನಮ್ಮನವರೇ ಮತ್ತು ಮುತ್ವಲ್ಲಿ ಸಾಹೇಬ್ರೆ, ಕುಮಾರಣ್ಣವರೇ, ಬಾಬು ಅವರೇ ಮತ್ತು ಈ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂಥ ಕಾಂತರಾಜ್ ಸಾಹೇಬ್ರೆ ಮತ್ತು ಗೌರವಾನ್ವಿತ ಕಿರಣ್ ಅವರೇ ಮತ್ತು ನಮ್ಮ ಫಾತಿಮಾ ಮೇಡಮ್ ಅವರೇ, ಬೈಜಣ್ಣವರೇ ಮತ್ತು ಎಲ್ಲ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಪಟ್ಟಣ ಪಂಚಾಯತಿಯ ಸದಸ್ಯರುಗಳೇ, ರಾಘಣ್ಣವರೇ, ಎಜಾಜ್ ಅವರೇ, ಹಾರೂನ್ ಅವರೇ ಮತ್ತು ಅವರೇ, ಗಣೇಶಣ್ಣವರೇ ಮತ್ತು ಪ್ರದೀಪ್ ಅವರೇ, ಕಿರಣ್ ಅವರೇ ಮತ್ತು ದಯಾನಂದ್ ಅವರೇ, ಎಲ್ಲ ನೆರೆದಿರ್ತಕ್ಕಂಥ ಮುತುವಲ್ಲಿ ಸಾಹೇಬ್ರೆ ಮತ್ತು ಎಲ್ಲ ಬಂಧುಗಳೇ, ಇವತ್ತು ಒಂದು ಖುಷಿ ವಿಚಾರ ಅಂದರೆ ಒಂದು ಮೌಲಾನಾ ಆಜಾದ್ ಶಾಲೆನ ನಾವು ಹುಳಿಯಾರ್ನಲ್ಲಿ ತೆರೀತಾ ಇದ್ದೀವಿ. ನಾನು ಮೊನ್ನೆ ಇಲಾಖೆಯವರು ತುಮಕೂರಿನವರೆಲ್ಲ ಬಂದಾಗ ಕೇಳಿದೆ, ಇಲ್ಲಿ ನೀವು ಉರ್ದು ಶಾಲೆ ಕಲಿಸ್ತೀರಾ, ಕಲಿಸಿ ಇದಾದ್ಮೇಲೆ SLC ಆದಮೇಲೆ ಅವ್ರದ್ದು ಮುಂದಿನ ಎಜುಕೇಷನ್ ಭವಿಷ್ಯ ಏನು ಅಂತ ಕೇಳಿದೆ. ಏನೂ ಇಲ್ಲ. ನಾನು ಪ್ರಶ್ನೆನೂ ಕೂಡ ಹಾಕಿದ್ದೆ ಅಸೆಂಬ್ಲಿನಲ್ಲಿ ಹಿಂದೆ, ಕಳೆದ ಹೋದ್ಸಲನೇ ಹಾಕಿದ್ದೆ ನಾನು. ಹೋದ್ಸಲ MLA ಆದಾಗ ಪ್ರಶ್ನೆ ಹಾಕಿದ್ದೆ, SLC ನಂತರ ಇದೇನು ಉರ್ದು ಶಾಲೆಗಳ ಭವಿಷ್ಯ ಏನು ಮಕ್ಕಳದು ಅಂತ. ಏನೂ ಇಲ್ಲ. ಮತ್ತವ್ರು ಏನಾದ್ರು ಕೂಡ ಕಾರ್ಮಿಕರು ಕೂಲಿಗೋ ಎಲ್ಲೋ ಹೋಗ್ಬೇಕು, ದುಡಿಬೇಕು, ಆ ಥರ ಇದೆ. ಆದ್ರಿಂದ ಇದಕ್ಕೆ ಸೂಕ್ತವಾದ್ದು ಅಂದರೆ ಮಕ್ಕಳನ್ನ ಈಗ ಈ ಸಮಾಜದಲ್ಲಿ ಅವರು ನಮಗೆಲ್ಲರಿಗೂ ಕೂಡ ಇಂಗ್ಲೀಷ್ ಅನಿವಾರ್ಯ ಆಗ್ಬಿಟ್ಟಿದೆ. ಬದುಕಬೇಕು ಅಂದರೆ ಇಂಗ್ಲೀಷ್ ಬೇಕು, ನಮ್ಮ ಸಂಸ್ಕೃತಿಗೆ ನಮ್ಮ ಭಾಷೆ ಏನಿರ್ತದೆ ನಮ್ಮ ಭಾಷೆ ಬೇಕು. ಆದ್ರಿಂದ ಇಂಗ್ಲೀಷ್ನ ಕಡ್ಡಾಯವಾಗಿ ನಾವು ಅನುಸರಿಸಿದ್ರೆ ಮುಂದೆ ನಾವು ಎಲ್ಲಾದರೂ ಹೋಗಿ ನಮ್ಮ ಜೀವನವನ್ನು ರೂಪಿಸ್ಕೋಬೋದು, ನಮ್ಮ ಒಳ್ಳೊಳ್ಳೆ ಕೆಲಸಗಳಿಗೆ ಸೇರ್ಕೋಬೋದು, ಮತ್ತು ವಿದ್ಯಾವಂತರಾದರೆ ಕೈ ಬೀಸಿ ಹಲವಾರು ಕ್ಷೇತ್ರಗಳು ನಮ್ಮನ್ನು ಕರೀತದೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಮೌಲಾನಾ ಆಜಾದ್ ಶಾಲೆಗಳು ಇಲ್ಲಿ ಕಣ್ ತೆರೀತಾ ಇರ್ತಕ್ಕಂಥದ್ದು. ಖಂಡಿತ ಇದ್ರ ಮುಖಾಂತರ ನಾವು ಹುಳಿಯಾರನ್ನೇ ಆಯ್ಕೆ ಮಾಡ್ಕೊಂಡಿದ್ದೆ. ಯಾಕೆಂದ್ರೆ ಇಲ್ಲಿ ನಾವು ಮಕ್ಕಳಲ್ಲಿ ಒಂದು ಶೈಕ್ಷಣಿಕವಾಗಿ ಎಲ್ಲ ಮಕ್ಕಳನ್ನು ಕೂಡ ಇವತ್ತು ತೊಡಗಿಸ್ಕೋಬೇಕು, ಅವರ ಭವಿಷ್ಯವನ್ನು ರೂಪಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಲ್ಲಿ ಹುಳಿಯಾರಿನಲ್ಲಿ ನಾವು ಇದು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಚಿಕ್ಕನಾಯಕನಲ್ಲೂ ಕೂಡ ಅದನ್ನು ಕೂಡ ಮಂಜೂರು ಮಾಡಿಸ್ತೇನೆ, ಈಗಾಗಲೇ ಹೇಳಿದ್ದೇನೆ, ಅದನ್ನು ಕೂಡ ಮಂಜೂರು ಮಾಡಿಸಿ ಅಲ್ಲೂ ಕೂಡ ಮಾಡುವಂಥ ಕೆಲಸ ಮಾಡ್ತೇನೆ. ನಂತರ ನಮ್ಮಲ್ಲಿ ಮೇಜರ್ ಆಗಿರೋದು ಇಲ್ಲಿ ಹುಳಿಯಾರಿನಲ್ಲಿ, ಚಿಕ್ಕನಾಯಕನಲ್ಲಿ ಮತ್ತು ಬುಕ್ಕಾಪಟ್ಟಣ ಈ ಮೂರು ಭಾಗದಲ್ಲಿರೋದ್ರಿಂದ ಮೂರು ಕಡೆ ತೆರಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ವರ್ಷ ಸುಮಾರು 60 ಜನ ಮಕ್ಕಳನ್ನ ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. 6ನೇ ಕ್ಲಾಸ್ ಮಕ್ಕಳಿಗೆ 60ರಲ್ಲಿ 25% ಬೇರೆ ಸಮಾಜದವ್ರನ್ನ ತಗೋಬಹುದು, ಇನ್ನ 75 ಭಾಗ ಇಲ್ಲಿ ಏನು ಮೈನಾರಿಟೀಸ್ನ ಅಲ್ಪಸಂಖ್ಯಾತರನ್ನ ತಗೊಳ್ಳೋಕೆ ಅವಕಾಶ ಇದೆ. ಮುಂದಿನ ವರ್ಷ 7ನೇ ತರಗತಿನ ಇಲ್ಲಿ ಪ್ರಾರಂಭ ಮಾಡ್ತೀವಿ. ವರ್ಷಕ್ಕೊಂದೊಂದು ತರಗತಿಗಳನ್ನ ಮೇಲ್ದರ್ಜೆಗೆ ಏರಿಸ್ಕೊಂಡು ಹೋಗುವಂತ ಕೆಲಸ ಆಗ್ತದೆ. SLC ವರೆಗೂ ಕೂಡ ಇಲ್ಲೇ ಒಂದು ಒಳ್ಳೆ ಸೂಕ್ತವಾದ ಸ್ಥಳನ ನಾವೆಲ್ಲರೂ ಕೂಡ ಆಯ್ಕೆ ಮಾಡ್ಕೊಳ್ಳೋಣ. ಅದಕ್ಕೆ ಒಳ್ಳೆ ಕಟ್ಟಡನೂ ಕೂಡ ಹಾಕುವಂತ ಕೆಲಸ ಮಾಡ್ತೀವಿ. ಅದ್ರ ಮುಖಾಂತರ ಮಕ್ಕಳ ಭವಿಷ್ಯ ಮತ್ತು ಶೈಕ್ಷಣಿಕವಾಗಿ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿರಬೇಕು. ಆ ನಿಟ್ಟಿನಲ್ಲಿ ನಮ್ಮ ಆಲೋಚನೆ ಮಾಡಿ ಇವತ್ತು ಸರ್ಕಾರಿ ಮೌಲಾನಾ ಆಜಾದ್ ಶಾಲೆನ ನಾವೆಲ್ಲರೂ ಕೂಡ ಇಲ್ಲಿ ತೆರೀತಾ ಇದ್ದೇವೆ. ಖಂಡಿತ ಇದೊಂದು ಖುಷಿ ಆಯ್ತು. ಎಲ್ಲ ಸಮಾಜದ ಬಂಧುಗಳು ಎಲ್ಲರೂ ಕೂಡ ಇಲ್ಲಿ ಒಂದು ಚೆನ್ನಾಗಿದೆ. ಹುಳಿಯಾರ್ನಲ್ಲಿ 18 ಕೋಮು ಅಂತ ಮಾಡಿಕೊಂಡು ಎಲ್ಲರೂ ಕೂಡ ಭಾಗಿಯಾಗ್ತೀರಾ. ಎಲ್ಲ ರೀತಿಯ ಎಲ್ಲ ಸಂಸ್ಕೃತಿಗೂ ಕೂಡ ಹೊಂದ್ಕೊಂಡು ಹೋಗುವಂಥ ಪದ್ಧತಿನ, ಯಾರದೇ ಒಂದು ಸಮಸ್ಯೆ ಇರಲಿ, ಯಾರದೇ ಒಂದು ಕೆಲಸ ಕಾರ್ಯ ಇರಲಿ, ಯಾವುದೇ ಒಂದು ಧಾರ್ಮಿಕವಾಗಿ ಶೈಕ್ಷಣಿಕವಾಗಿರಲಿ, ಎಲ್ಲರೂ ಕೂಡ ಒಗ್ಗೂಡ್ತಕ್ಕಂಥದ್ದು ಒಂದು ಖುಷಿ ತರ್ತಕ್ಕಂಥ ವಿಚಾರ. ಆದಿದ್ರೆ ಇವತ್ತು ಊರು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ಇವತ್ತು ಖಂಡಿತ ನಾವು ನಿಮ್ಮ ಜೊತೆ ಯಾವತ್ತೂ ಕೂಡ ಇದ್ದೇವೆ ಅಂತಕ್ಕಂಥದ್ದು. ಇಲ್ಲಿ ಆರೀಫ್ ಸಾಹೇಬರು ಪಕ್ಕದಲ್ಲಿ ಕೂತ್ಕೊಂಡು ನಮ್ದು ಇದನ್ನೇ ಹೇಳಿದ್ರು, ಗೋಡನ್ನ ರಿಪೇರಿ ಮಾಡಿಕೊಡ್ಬೇಕು ಅಂತ. ಗೋಡನ್ನು ಅದು ಹೊರಗಡೆಯಿಂದ ಬಂದವರು ಹೆಣ್ಮಕ್ಳಿಂದ ಹಿಡಿದು ಎಲ್ಲರೂ ಬೈತಾ ಇದ್ದಾರೆ. ಖಂಡಿತ ಅದಕ್ಕೆ 2 ಕೋಟಿ ರೂಪಾಯಿ ಹಾಕ್ಸ್ಕೊಡ್ತೀನಿ ನಾನು, ನನ್ನ ಜವಾಬ್ದಾರಿ ಅದು. ಈಗಾಗಲೇ ಅದನ್ನು ಕಳಿಸಿದ್ದೇನೆ, ನಾನು ಅದಕ್ಕೆ ಹಾಕ್ಕೊಡ್ತೀನಿ. ಒಳ್ಳೆ ರೀತಿಯಲ್ಲಿ ಒಂದು ಶಾದಿ ಮಹಲ್ನ ನಾವೆಲ್ಲ ಸೇರಿ ಮಾಡ್ಸೋಣ ಖಂಡಿತ. ಯಾಕೆಂದ್ರೆ ಬಂದಂಥವ್ರು ನಮ್ಮೂರ್ನವ್ರು ನಾವು ಹೆಂಗೋ ಅಡ್ಜಸ್ಟ್ ಮಾಡ್ಕೊತೀವಿ, ಇಲ್ಲಿರೋರು ಲೋಕಲ್ನವ್ರು ನಮ್ದು ಇದೇ ಪರಿಸ್ಥಿತಿ ಅಂತ. ಬಟ್ ಹೊರಗಡೆಯಿಂದ ಬಂದವರು ಏನಿದು ಹಿಂಗಿದೆ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಮಾತಾಡ್ತಾರೆ. ಅದು ನಮ್ಗೆಲ್ಲರಿಗೂ ಕೂಡ ಗೌರವ ತರ್ತಕ್ಕಂಥದ್ದಲ್ಲ. ಆದ್ರಿಂದ ಅದೊಂದು ಶಾದಿ ಮಹಲ್ ಒಂದು ನಿರ್ಮಾಣ ಮಾಡಲಿಕ್ಕೆ ನಾವು ಮುಂದಾಗ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಏನೇ ಇರಲಿ ಹುಳಿಯಾರ್ಗೆ ಈಗಾಗಲೇ ನೀರಿಂದು ಮನೆ ಮನೆಗೂ ನಲ್ಲಿಯನ್ನು ಹಾಕ್ತಕ್ಕಂಥದ್ದು 43 ಕೋಟಿ ಕೆಲಸ ನಡೀತಾ ಇದೆ. ಅದಾದ ನಂತರ ನೆಕ್ಸ್ಟ್ ಈಗ ಸಿಮೆಂಟ್ ರೋಡ್ಗಳನ್ನು ಕೂಡ ಎಲ್ಲ ರಸ್ತೆದು ಕೂಡ ಮಾಡ್ತೀವಿ. ಅದನ್ನು ಕೂಡ ಪ್ರಪೋಸಲ್ ಈಗಾಗಲೇ ಕಳಿಸಿದ್ದೇವೆ. ಖಂಡಿತ ಅದನ್ನು ಕೂಡ ಅನುಮೋದನೆ ಮಾಡಿಸ್ಕೊಡುವಂಥ ಕೆಲಸ ಮಾಡಿ ಇವತ್ತು ಎಲ್ಲ ರಸ್ತೆಗಳು ಕೂಡ ಸ್ವಚ್ಛವಾಗಿರ್ಲಿಕ್ಕೆ ನಾವು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಒಂದು ನಿಮ್ಮ ಬಿಲ್ಡಿಂಗ್ದು ಮೊನ್ನೆ ಕೇಳಿದ್ರು, ಇವರು ಎಲ್ಲಿದ್ದಾರೆ, CEO ಇದ್ದಾರೆ ಇಲ್ಲೇ, ಅದನ್ನ ಮೊನ್ನೆನೂ ಕೂಡ ಏನೋ ವಾಪಸ್ ಬಂತು ಅಂತಕ್ಕಂಥದ್ದು ಕೇಳಿದ್ರು. ಅದನ್ನ ಒಂದ್ ಸ್ವಲ್ಪ ಸರಿಪಡಿಸಿದ್ರೆ 3 ಕೋಟಿ ರೂಪಾಯಿ ಒಂದು ಏನು ಪಟ್ಟಣ ಪಂಚಾಯತಿ ಕಟ್ಟಡನೂ ಕೂಡ ಆಗ್ತದೆ. ಅದನ್ನ ಮೊನ್ನೆ ಟೌನ್ ಪ್ಲಾನಿಂಗ್ ಅವರು ಮಾತಾಡಿದ್ರು ನನ್ನ ಜೊತೆ ಶುಕ್ರವಾರ. ಆದ್ರಿಂದ ಅದನ್ನು ಸರಿಪಡಿಸಿ ಅದನ್ನು ಶೀಘ್ರವಾಗಿ ಮಾಡುವಂತ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ನಮ್ಮೆಲ್ಲರಿಗೂ ಕೂಡ ಕನಸಿತ್ತು, ಎಲ್ಲ ರಸ್ತೆಗಳಿಗೂ ಕೂಡ ಎಲ್ಲ ಮಹನೀಯರ ಹೆಸರುಗಳನ್ನ ಇಡಬೇಕು ಅಂತಕ್ಕಂಥದ್ದು ಕೂಡ ಮೊನ್ನೆ ಅಬ್ದುಲ್ ಕಲಾಂ ಅವರ ಸರ್ಕಲ್ ಕೂಡ ನೀವೆಲ್ಲ ಒಂದು ಅಲ್ಲಿ ಪೂಜೆ ಮಾಡಿಸೋ ಮುಖಾಂತರ ಉದ್ಘಾಟನೆ ಮಾಡಿದ್ರ. ಅದ್ರ ಜೊತೆನಲ್ಲಿ ಎಲ್ಲೆಲ್ಲಿ ಯಾರ್ಯಾರ ಮಹನೀಯರ ಹೆಸರುಗಳನ್ನ ಇಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ಕೆಳಗಡೆ ಸೇವಾಲಾಲ್ದಾಯ್ತು, ವಾಲ್ಮೀಕಿ ಸರ್ಕಲ್ ಆಯ್ತು, ಮತ್ತೆ ಅಬ್ದುಲ್ ಕಲಾಂ ಆಯ್ತು, ಮತ್ತೆ ನೆಕ್ಸ್ಟ್ ಒಂದು ಇವರು ಯಾರು ಭಗೀರಥದ್ದು ಸರ್ಕಲ್ ಮಾಡಬೇಕು ಅಂತಕ್ಕಂಥದ್ದು, ಅದ್ರ ನಂತರ ದೇವರ ದಾಸಿಮಯ್ಯನವ್ರದ್ದು ಮಾಡಬೇಕು ಅಂತಕ್ಕಂಥದ್ದು, ಅಲ್ಲ ಇದು ಯೋಗಿನಾರಾಯಣ ಸರ್ಕಲ್, ನಂತರ ಬಸ್ ಸ್ಟ್ಯಾಂಡ್ಗೆ ಶಿವಕುಮಾರ್ ಸ್ವಾಮೀಜಿ ಬಸ್ ಸ್ಟ್ಯಾಂಡ್ ಅಂತ ಹೇಳ್ಬೇಕು. ಈ ತರ ಒಳ್ಳೆ ಒಂದು ಆಲೋಚನೆಗಳನ್ನ ಎಲ್ಲರೂ ಕೂಡ ಇಟ್ಕೊಂಡಿದ್ದಾರೆ. ಖಂಡಿತ ಅದು ಸೂಕ್ತ. ಅದನ್ನ ನೀವು ರೆಸೊಲ್ಯೂಷನ್ ಮಾಡಿಕೊಟ್ರೆ ಪಟ್ಟಣ ಪಂಚಾಯತಿಯವರು ಅದು ಸರ್ಕಾರದಿಂದ ಒಂದು ಅನುಮೋದನೆ ತಗೋಬೇಕಾಗ್ತದೆ. ಈಗ ಏನಂದ್ರೆ ಸರ್ಕಲ್ಗಳ ಹೆಸರು ಇಡಬೇಕು, ಅಲ್ಲಿ ಪುತ್ಥಳಿಗಳು ಇಡಬೇಕು ಅಂದ್ರೆ ಒಂದು ಸರ್ಕಾರದಿಂದ ಅನುಮತಿ ತಗೋಬೇಕು. ಇಲ್ಲಾಂದ್ರೆ ಯಾರು ಕೂಡ ಕಿಡಿಗೇಡಿಗಳು ಏನಾದ್ರು ಕೂಡ ಅದಕ್ಕೊಂಚೂರು ಹೆಚ್ಚು ಕಡಿಮೆ ಮಾಡಿದ್ರೆ ಅಲ್ಲಿ ಸಂಬಂಧಗಳೇ ಅಳಿಸೋಗ್ತಕ್ಕಂಥ ರೀತಿಯಲ್ಲಿ ಚರ್ಚೆಗಳಾಗೋದು ಸಹಜ. ಅದರಿಂದ ಆ ನಿಟ್ಟಿನಲ್ಲಿ ಒಂದು ನಾವು ಸರ್ಕಾರದಿಂದ ಅನುಮೋದನೆ ತಗೊಂಡು ಎಲ್ಲ ಮಾನ್ಯರಿಗೂ ಕೂಡ ಗೌರವ ಸಲ್ಲಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಈಗಾಗಲೇ ಕಳೆದ ವಿಧಾನಸಭೆಯಲ್ಲೂ ಕೂಡ ನಾನು ಚರ್ಚೆ ಮಾಡಿದ್ದೀನಿ, ಹುಳಿಯಾರು ಒಂದು ತಾಲೂಕಿಗೆ ಕಮ್ಮಿ ಇಲ್ಲ, ತಾಲೂಕು ಮಾಡಬೇಕು ಅಂತಕ್ಕಂಥ ಒತ್ತಾಯನೂ ಕೂಡ ನಾವು ಈಗಾಗಲೇ ಸರ್ಕಾರಕ್ಕೆ ಕಳಿಸಿದ್ದೇವೆ. ಅದನ್ನು ಕೂಡ ಶೀಘ್ರವಾಗಿ ಮಾಡಿಸುವಂಥ ಕೆಲಸ ಯಾವಾಗ ಮತ್ತೆ ವಿಭಜನೆ ಇದೆಲ್ಲ ಮಾಡ್ತಾರೆ, ಖಂಡಿತ ಹುಳಿಯಾರನ್ನು ಕೂಡ ಒಂದು ತಾಲೂಕು ಕೇಂದ್ರವನ್ನಾಗಿ ಮಾಡಿ ಇಲ್ಲೂ ಕೂಡ ಎಲ್ಲ ವಹಿವಾಟು ಹೆಚ್ಚಿನ ರೀತಿಯಲ್ಲಿರೋದ್ರಿಂದ ಇಲ್ಲೂ ಕೂಡ ಅಭಿವೃದ್ಧಿಗೆ ಮತ್ತು ಇಲ್ಲಿ ಎಲ್ಲ ಆಡಳಿತಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಇದು ತಾಲೂಕು ಕೇಂದ್ರವನ್ನು ಮಾಡಲಿಕ್ಕೆ ಮುಂದಾಗ್ತವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಒಂದು ಏನು ಮೌಲಾನಾ ಆಜಾದ್ ಶಾಲೆನ ನಾವೆಲ್ಲರೂ ಕೂಡ ತುಂಬ ಮನಸ್ಸಿಂದ ಉದ್ಘಾಟನೆ ಮಾಡಿದ್ದೇವೆ. ಮಕ್ಕಳು 6ನೇ ತರಗತಿ ಮಕ್ಕಳು ಇವತ್ತೇನು ಈ ಶಾಲೆಯಲ್ಲಿ ಈ ಸಲ ಕಲಿತಾರೆ, ಖಂಡಿತ ಅವರ ಭವಿಷ್ಯ ಉಜ್ವಲವಾಗಿರಲಿ. ಪ್ರತಿ ವರ್ಷನೂ ಕೂಡ ನೆಕ್ಸ್ಟ್ ಇಯರ್ ಮುಂದಿನ ವರ್ಷ 7ನೇ ತರಗತಿ, ಅದ್ರ ಮುಂದಿನ ವರ್ಷ 8, ಈ ಥರ ಪ್ರತಿ ವರ್ಷ ಎನ್ಹಾನ್ಸ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ಈ ಶಾಲೆಗೆ ಒಂದು ಕಟ್ಟಡಕ್ಕೂ ಕೂಡ ನಾವು ಈಗಾಗಲೇ ಪ್ಲಾನ್ ಮಾಡಿದ್ದೇವೆ, ಅದನ್ನು ಹಾಕ್ಸ್ಕೊಡುವಂಥ ಕೆಲಸ ಮಾಡ್ತೇವೆ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಶೈಕ್ಷಣಿಕವಾಗಿ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ನಿನ್ನೆನೂ ಕೂಡ ನಮ್ಮ BU ಅವರು ನಮ್ಮ ತಾಲೂಕಿಗೆ ಬಂದು 2 ವರ್ಷ ಆಯಿತು. 2 ವರ್ಷದಿಂದ ಚಿಕ್ಕನಾಯಕನಹಳ್ಳಿ ತುಮಕೂರು ಜಿಲ್ಲೆಗೆ SLCನಲ್ಲಿ ಮೊದಲನೇ ಸ್ಥಾನದಲ್ಲಿದೆ 2 ವರ್ಷದಿಂದ. ಅದು ಇವತ್ತು ಇಲ್ಲೂ ನಮ್ಮ ಮಕ್ಕಳು ಹಲವಾರು ಜನ ಮಕ್ಕಳಿದ್ದಾರೆ. ಇವತ್ತು ಇಡೀ ರಾಜ್ಯಕ್ಕೆ ಮುಸ್ಲಿಂ ಒಬ್ಬ ಹುಡುಗ 625ಕ್ಕೆ 625 ತೆಗೆದಿದ್ದಾನೆ. ಅದು ನಮ್ಗೆ ಹೆಮ್ಮೆ. ಇವತ್ತು ಅವನು ಯಾವುದೇ ಜಾತಿಗಿರ್ಬೋದು, ಯಾವುದೇ ಒಂದು ಮತಕ್ಕೆ ಇರ್ಬೋದು, ಬಟ್ ವಿದ್ಯೆ ಯಾರ ಸೊತ್ತು ಅಲ್ಲ, ಸಾಧಕನ ಸೊತ್ತು ಅನ್ನೋದಕ್ಕೆ ಆತನೇ ಕಾರಣ. SLCನಲ್ಲಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಒಬ್ಬ ಮುಸ್ಲಿಂ ಹುಡುಗ ತುಮಕೂರಿನವನು. ಅವ್ನು ಕರೆದು ಸನ್ಮಾನ ಮಾಡ್ಲಿಕ್ಕೆಲ್ಲ ನಾವು ಪ್ಲಾನು ಮಾಡಿದ್ವಿ, ಬಟ್ ಅವತ್ತೇನೋ ಅವ್ರದ್ದೇನೋ ಅನಿವಾರ್ಯ, ಅವ್ರು ಯಾರೋ ತೀರೋದ್ರು ಅಂತ ಯಾವುದೋ ಊರಿಗೆ ಹೋದ್ರು. ಮತ್ತೊಮ್ಮೆ ಒಂದ್ಸಲ ಕರೆಸಿ ಆತನ ಇಲ್ಲೆಲ್ಲರೂ ಗೌರವಿಸ್ತಕ್ಕಂಥ ಕೆಲಸ ಮಾಡೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ನಿನ್ನೆಯಿಂದ ನಾವು ಪ್ರೇರಣಾ ಶಿಬಿರನು ಕೂಡ ಮಾಡಿದ್ದೇವೆ. SLC ಮಕ್ಕಳು ಈ ಸಲ ಸುಮಾರು 150 ಜನ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು, ಪ್ರತಿ ಶಾಲೆಯಿಂದ 2-3 ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಇಡೀ ತಾಲೂಕು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಶಾಲೆ ಅನುದಾನ ರಹಿತ ಅನುದಾನ ಸಹಿತ ಮತ್ತೆ ಸರ್ಕಾರಿ ಶಾಲೆ, ಖಾಸಗಿ ಶಾಲೆ ಎಲ್ಲ ಮಕ್ಕಳು ಕೂಡ ಒಂದೇ ನಮಗೆ. ಆ ಎಲ್ಲ ಮಕ್ಕಳನ್ನು ಸೇರಿಸ್ಕೊಂಡು ಈಗ ಪ್ರೇರಣಾ ಶಿಬಿರ ನಿನ್ನೆ ಕೂಡ ಮಾಡಿದ್ದೇವೆ. ಅದು ಇವತ್ತು ನಮ್ಮ ಮಕ್ಕಳು ಈ ಸತಿ ಕಳೆದ 2 ವರ್ಷದಿಂದ ಏನು SLCನಲ್ಲಿ ಜಿಲ್ಲೆಗೆ ಫಸ್ಟ್ ಇದ್ದಾರೆ, ರಾಜ್ಯಕ್ಕೂ ಕೂಡ ನಮ್ಮ ತಾಲೂಕಿನ ಮಕ್ಕಳು ಬರಲಿ, 625ಕ್ಕೆ 625 ತಗಿಲಿ, ಆ ಥರ ತಯಾರು ಮಾಡಲಿಕ್ಕೆ ಈಗ ನಮ್ಮ ಶಿಕ್ಷಕರು ಮತ್ತೆ ನಮ್ಮ BU ಅವರು ಇವತ್ತೆಲ್ಲ ರೀತಿಯ ಒಂದು ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಖಂಡಿತ ಅವ್ರ ಪ್ರಯತ್ನಕ್ಕೆ ನಾವೆಲ್ಲರೂ ಕೂಡ ಅವ್ರ ಜೊತೆ ಇರ್ತೇವೆ, ಇಡೀ ಸಮಾಜ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು CET NEET ಕೂಡ ಹಲವಾರು ಜನ ಇಲ್ಲಿಂದಲೂ ಕೂಡ ಬರ್ತಾ ಇದ್ದಾರೆ. ನಾವು ಉಚಿತವಾಗಿ ಮಾಡ್ತಾ ಇದ್ದೀವಿ ಚಿಕ್ಕನಾಯಕನಹಳ್ಳಿನಲ್ಲಿ ಈ ವರ್ಷ ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅದರಲ್ಲಿ ಕಳೆದ ವರ್ಷ ಸುಮಾರು 62 ಜನ ಮಕ್ಕಳು ಇವತ್ತು ಸರ್ಕಾರದ ಇದರಿಂದ ಅನುದಾನದಲ್ಲಿ ಗೌರ್ಮೆಂಟ್ ಸೀಟನ್ನು ಪಡೆದರು PUC ನಂತರ. ಅದು ಅವ್ರ ಮನೆಯವರಿಗೆ ಹೊರೆ ಆಗದ ರೀತಿಯಲ್ಲಿ ಓದ್ತಾ ಇದ್ದಾರೆ. ಈ ವರ್ಷ ಸುಮಾರು 100ಕ್ಕಿಂತ ಹೆಚ್ಚು ಜನ ಇದ್ದಾರೆ, ಇನ್ನೂ ಪಟ್ಟಿ ಸಿಕ್ಕಿಲ್ಲ. ನಂತರ ಈಗ ಏನ್ ಮಾಡಿದ್ವಿ, first year PUC, second year PUC ಇಬ್ಬರಿಗೂ ಕೂಡ 75-75 ಜನಕ್ಕೆ ಈಗಾಗಲೇ 2 ವಾರದಿಂದ ಪ್ರತಿ ಭಾನುವಾರ ಅವರಿಗೆ CET NEET coaching ಅನ್ನು ಕೊಡಿಸ್ತಾ ಇದ್ವಿ. ಅದೇನಾಗ್ತದೆ, ಒಳ್ಳೆ ರೀತಿಯಲ್ಲಿ ಪ್ರಾರಂಭದಿಂದಲೇ ನಾವು ತಯಾರು ಮಾಡಿದ್ರೆ ಅವ್ರ ಎಕ್ಸಾಮಲ್ಲೂ ಚೆನ್ನಾಗಿ ಮಾರ್ಕ್ಸ್ ತಗೋತಾರೆ. ನಂತರ CET NEET JEE ಎಲ್ಲದನ್ನು ಕೂಡ ಚೆನ್ನಾಗಿ ಅವರು ಅಲ್ಲಿ ಫಲಿತಾಂಶವನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನ ಮಕ್ಕಳು ಯಾರೇ ಆಗಿರ್ಬೋದು, ನಮಗೆ ಅದು ಜಾತಿ ಇಲ್ಲ, ಪಕ್ಷ ಇಲ್ಲ, ಯಾವ ಭೇದ ಭಾವನೂ ಇಲ್ಲ, ಎಲ್ಲರೂ ಕೂಡ ನಮ್ಮ ಮಕ್ಕಳು, ನಮ್ಮ ತಾಲೂಕು ಕ್ಷೇತ್ರದ ಮಕ್ಕಳು ನಮಗೆ ಶೈಕ್ಷಣಿಕವಾಗಿ ಮುಂದೆ ಬರಬೇಕು, ಅವ್ರ ಭವಿಷ್ಯವನ್ನು ರೂಪಿಸಬೇಕು ಅನ್ನೋದಷ್ಟೇ ಉದ್ದೇಶದಿಂದ ನಾವೆಲ್ಲ ಸ್ನೇಹಿತರು ಸೇರಿ ಉಚಿತವಾಗಿ ಈ ಥರ CET NEET ಕೋಚಿಂಗನ್ನು ಮಾಡ್ತಾ ಇದ್ವಿ. ನಮ್ಮ ರಾಘಣ್ಣನ ಮಗನೂ ಕೂಡ JEE ಆಯ್ಕೆಯಾದಂಥದ್ದು ನಮ್ಮ ಕಳೆದ ವರ್ಷ, ಅದನ್ನು ಕೂಡ ಇಲ್ಲೇ ಹುಳಿಯಾರ್ನಲ್ಲಿ. ಖಂಡಿತ ಆ ಮಗು ಹೊರಗಡೆ ಹೋದ್ರೂ ಮಾತಾಡಲ್ಲ ನಮ್ಮ ರಾಘಣ್ಣನ ಮಗ. ಆದರೆ ಅವನು ಎಷ್ಟು ಚೆನ್ನಾಗಿ ಓದಿದ್ದಾರೆ ಮಕ್ಕಳು, ಅದನ್ನ ಶಿಕ್ಷಕರದ್ದು ಇರ್ತದೆ, ಪೋಷಕರು ಕೂಡ ಅದಕ್ಕೆ ಬೆಂಬಲವಾಗಿ ನಿಲ್ಬೇಕಾಗ್ತದೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪೋಷಕರು ಕೂಡ ಉತ್ತಮ ರೀತಿಯಲ್ಲಿ ಅವ್ರಿಗೆ ಸಹಕರಿಸಿದ್ರೆ ಖಂಡಿತ ಮಕ್ಕಳು ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಆಗ್ತದೆ. ಈ ನಿಟ್ಟಿನಲ್ಲಿ ಮಕ್ಕಳನ್ನ ನಾವು ಇವತ್ತು ಶೈಕ್ಷಣಿಕವಾಗಿ ಹೆಚ್ಚಿನ ಒತ್ತನ್ನು ಕೊಟ್ಟು ಪೋಷಕರು, ಶಿಕ್ಷಕರು ಮತ್ತು ಸಮಾಜ ಮೂರು ಜನನು ಸೇರಿ ಮಕ್ಕಳ ಭವಿಷ್ಯವನ್ನು ರೂಪಿಸೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೆಲ್ಲ ಈ ಮೌಲಾನಾ ಆಜಾದ್ ಶಾಲೆ ಮುಖಾಂತರ ಓದ್ತಕ್ಕಂಥ ಮಕ್ಕಳೆಲ್ಲರೂ ಕೂಡ ಅವ್ರ ಭವಿಷ್ಯ ಉಜ್ವಲವಾಗಿರ್ಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇಲ್ಲಿ ತಮ್ಮ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ.
ಅಬುಲ್ ಕಲಾಂ ಆಜಾದ್ 6ನೇ ತರಗತಿಯಿಂದ ಓಪನ್ ಮಾಡ್ತಾ ಇದೀವಿ. ಎಲ್ಲರಿಗೂ ಈಗ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ತೊಂದರೆ ಆಗ್ತಾ ಇತ್ತು ಅನ್ಸುತ್ತೆ. ಈಗ ಮುಂದೆ ಎಜುಕೇಶನ್, ಹೈಯರ್ ಎಜುಕೇಶನ್ಗೆ ಹೋಗ್ತೀರಾ ನೀವು, 6ನೇ ಕ್ಲಾಸಿಗೆ ಹೋಗ್ತೀರಾ. ಈಗ ತುಂಬಾ ಅಬುಲ್ ಕಲಾಂ ಆಜಾದ್ ಎಜುಕೇಶನ್ ಇಂದ ತುಂಬಾನೇ ನಿಮ್ಗೆ ಫೆಸಿಲಿಟೀಸ್ ಸಿಗುತ್ತೆ. ಈಗ ಇದು ಎಲ್ಲ ತರದ್ದು ಬುಕ್ಸ್ ಫೆಸಿಲಿಟೀಸ್, ಎಲ್ಲರಿಗೂ ಬುಕ್ಸ್, ಬ್ಯಾಗ್ಸ್ ಎಲ್ಲರೂ ಈಗ ಶಾಸಕರು ವಿತರಣೆ ಮಾಡಿದ್ದಾರೆ. ನಿಮ್ಗೆ ಎಲ್ಲ ಅನುಕೂಲ ಮತ್ತೆ ಸ್ಕಾಲರ್ಶಿಪ್ ಅನುಕೂಲ ಇದೆ. ಎಲ್ಲ ತರದನು ಎಜುಕೇಶನ್, ಒಳ್ಳೆ ಎಜುಕೇಶನ್ ಇದೆ ಇದ್ರಲ್ಲಿ. ಇದರಿಂದ ಉಪಯೋಗ ಪಡ್ಕೊಳ್ಳಿ ನೀವು ಮಕ್ಕಳು. ಮತ್ತೆ ಪೋಷಕರಲ್ಲಿ ನಾನು ಏನಕ್ಕೆ ಅಂತ ಪೋಷಕರಲ್ಲಿ ನಾನು ಏನಂತ ಕೇಳ್ಕೊಳ್ತೀನಿ ಅಂದ್ರೆ, ನೀವು ಎಲ್ಲರನ್ನು ನಿಮ್ಗೆ ಒಳ್ಳೆ ಸವಲತ್ತು ನಮ್ ಚಿಕ್ಕನಾಯಕನಹಳ್ಳಿ ತಾಲೂಕಿನಲ್ಲಿ ನಮ್ಗೆ ಫಸ್ಟ್ ಟೈಮ್ ನಲ್ಲಿ ನಮ್ಗೆ ಇಂಥ ಅವಕಾಶ ಸಿಕ್ಕಿದೆ. ಎಲ್ಲರೂ ದಯವಿಟ್ಟು ಉಪಯೋಗ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ನಮ್ಮ Abul Kalam Azad first education minister ಅವರು, ಅವರಿಂದ ನಮ್ಗೆ ಇಷ್ಟು ಎಲ್ಲ ಒಳ್ಳೆ ಫೆಸಿಲಿಟೀಸ್ ಸಿಕ್ಕಿದೆ. ನಮ್ಮ ಒಳ್ಳೆ ಶಾಸಕರು ಈಗ ಚಿಕ್ಕನಾಯಕನಹಳ್ಳಿನಲ್ಲಿ ಓಪನ್ ಮಾಡ್ಬೇಕಾಗಿತ್ತು ಈ ಸ್ಕೂಲ್ ಹೇಳ್ಬೇಕಂದ್ರೆ, ನಮ್ಮ ಹುಳಿಯಾರಿಗೆ ಬಂದಿದೆ ಇಂಥ ಅವಕಾಶ ಅಂದ್ರೆ ನಾವೆಲ್ಲರೂ ತುಂಬಾ ಅದೃಷ್ಟವಂತು ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಎಲ್ಲರಿಗೂ ಈ ಇದಕ್ಕೆ ವಿಷಯಕ್ಕೆ ಎಲ್ಲರೂ ನಮ್ಮ ಶಾಸಕರಿಗೆ ಒಂದ್ಸಲಿ ಕ್ಲಾಪ್ಸ್ ಮಾಡ್ತೀರಾ? Education, a man without education like an animal ಅಂತಾರೆ. ಕಲ್ಚರ್ ಇರ್ಬೇಕಂದ್ರೆ ನಮ್ಗೆ ಎಜುಕೇಶನ್ ಕಲಿಬೇಕು. ನಾವು ಎಜುಕೇಶನ್ ಕಲಿಯೋಣ, ಒಳ್ಳೆ ಎಜುಕೇಶನ್ ಕಲಿಯೋಣ ಅಂತ. Education is the most powerful weapon which can use to change the world. ನಾವು ಎಜುಕೇಶನ್ ಕಲ್ತ್ರೆ ನಾವು ನಮ್ಮ ಇದನ್ನೇ ನಾವು ವರ್ಲ್ಡ್ಗೆನೆ ನಾವು ಇದ್ ಮಾಡ್ಬೋದು. ನಾವು ಒಳ್ಳೆ ಎಜುಕೇಶನ್ ಕಲಿಯೋಣ, ನಾವು ಒಳ್ಳೆ ನಾಗರಿಕರಾಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು.
ನಮ್ಮ ಜಮಾಯತ್ ಕಡೆಯಿಂದ ನಮಸ್ಕಾರಗಳು. ಹಾಗೂ ಇಲ್ಲೆಲ್ಲ ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೆ ನಮ್ಮ ಜಮಾಯತ್ ಕಡೆಯಿಂದ ಎಲ್ಲರಿಗೂ ನಮಸ್ಕಾರ. ಹಾಗೂ ನಮ್ಮ ಹುಳಿಯಾರಿನ ಸರ್ಕಾರಿ ಮೌಲಾನಾ ಆಜಾದ್ ಇಂಗ್ಲೀಷ್ ಮಾಧ್ಯಮ ಶಾಲೆ ಇವತ್ತಿಂದ ಶುರು ಆಗುತ್ತಿದೆ. ಆದ್ದರಿಂದ ಎಲ್ಲ ನಮ್ಮ ಹುಳಿಯಾರಿನ ಎಲ್ಲ ಬಾಂಧವರಿಗೂ, ಎಲ್ಲ ಅವರ ಮಕ್ಕಳಿಗೆ ಇಲ್ಲಿ ಸೇರಿಸಲು ತಗೊಳ್ಬೇಕಂತ ಹೇಳಿ ನಮ್ಮ ಜಮಾಯತ್ ಕಡೆಯಿಂದ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಧ್ಯಮದ ಶಾಲೆಯನ್ನು ಈ ದಿನ ಓಪನ್ ಮಾಡಲಾಗಿದೆ. ಎಲ್ಲರೂ ಇದನ್ನ ಸದುಪಯೋಗ ಪಡಿಸ್ಕೊಂಡು ಎಲ್ಲ ತಂದೆ ತಾಯಿಗಳು ಮಕ್ಕಳನ್ನ ಶಾಲೆಗೆ ಕಳಿಸಿ, ಒಳ್ಳೆ ವಿದ್ಯಾಭ್ಯಾಸ ಕಲಿಸಿ. ಮಕ್ಳಿಗಿರೋದೇ ವಿದ್ಯಾಭ್ಯಾಸ ಮುಖ್ಯ. ಹಾಗೆ ಇಂಗ್ಲೀಷ್ ಅಂದರೆ ಒಂದು ಭಾಗ ಆಗಿರುತ್ತೆ. ಇಂಗ್ಲೀಷ್ ಇಲ್ದಲೆ ಎಲ್ಲೇ ಹೋದ್ರೂ, ಏನೇ ಮಾತಾಡೋಕೆ ಹೋದ್ರೂ ನಮ್ಮನ್ನು ಹೀಯಾಳಿಸ್ತಾರೆ. ಅದು ಫಸ್ಟು ಇಂಗ್ಲೀಷ್ ಕಲೀರಿ ಅನ್ನೋದೇ ನನ್ನ ಆಸೆ. ಎಲ್ಲ ಮಕ್ಕಳು ಚೆನ್ನಾಗಿ ಇಂಗ್ಲೀಷ್ ಕಲೀರಿ ಅಂತ ನಾನು ಆಶಿಸ್ತೀನಿ. ಹೀಗೆ ಹೇಳ್ತಾ ನಾನು.
ಮೆಂಬರ್ಗಳು ನಡೆಸಿಕೊಡುತ್ತಿದ್ದಾರೆ. ಹಾಗೆ ಹಾಗೂ ಉಳಿದ ಕೌನ್ಸಿಲರ್ಗಳಿಗೆ ಮಸೀದಿ ಕಮಿಟಿಯವರು ಅದೇ ಉದರ್ ಇದೆಯಾ ಫೋನ್?
ನಿಂದೆ ಹಾಕೋದು ನಾವು.